ಯವ್ವ, ಏನ್ ಮಾಡೋದು? ಇವತ್ ಹೊರಗ್ ಹೋಗ್ಬೇಕಾಗಿತ್ತ ತಿರ್ಗಾಡಕ. ಏನ್ ಮಾಡೋದು? ನನ್ ಗಂಡ ರೊಕ್ಕ ಕೊಟ್ಟೋಗಿಲ್ಲ. ನೋಡಮ್, ಸಂಗಿನ ರೊಕ್ಕ ತುಂಬೋದ ಅವೇ ತಗೊಂಡ್ ಹೋದ್ರ ಆತ. ಏನಾರ ಹೇಳ್ಕೊಂಡ್ರ. ಯಾರು ಸಂಗ ತುಂಬ್ಕೊಂಡ್ ಹೊಂಟನಿ ಅಪ್ಪ.
ಸರ್, ಈ ಹೆಣ್ಮಕ್ಳ ಸಂಬಂಧ ಸಾಕಾಗ್ಬಿಟ್ಟೈತ್ ನೋಡಿ ಸರ್.
ಏನ್ ಜಲ್ದಿನ ರೊಕ್ಕ ಕೊಡೋದಿಲ್ರಿ ಸರ್ ಅವ್ರು.
ಅದ್ ಸರ್, ಮೊನ್ನೆ ಅದು ಯಾವ್ದೋ ಇಲ್ಲಿ ಬದಾಮಿ ಅಂತ ಐತ್ ನೋಡಿ ಸರ್, ಅದು ಬದಾ ಸಂಗಿ ಸರ್.
ಹಾ. ಹಾ.
ಸರ್, ಅಲ್ಲಿ ನಾನು ಅಂದ್ರೆ ದೊಡ್ಡ ಸರ್ ಅಲ್ಲಿ ಸಾಲ ಕೊಡಂದ್ರಿ ಸರ್.
ಹ್ಮ್.
ನಾನು ಕೊಟ್ಟೆ ಸರ್. ಅವ್ರು ಸಾಲ ತಗೊಂಡಿದ್ದಷ್ಟೇ ತಡ ದಿವ್ಸ ಬಂದು ಕೊಡ್ತಿದ್ರು.
ಹ್ಮ್ ಕರೀರಿ ಅವ್ರನ್ನು.
ಏನ್ ಕೊಡೋ ಓ ಅಕ್ಕಾರ ಬರ್ರಿ.
ಜಲ್ದಿ ಬರ್ರಟ.
ಸರ್ ಬಂದಿನ್ರಿ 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 ಒಂದ ನಿಮಿಷ.
ಬರ್ಲ, ಎಷ್ಟೊತ್ ಮಾಡ್ತೀರಿ? ಬರ್ರಿ.
ಜಲ್ದಿ ಬಂದಿರಿ, ಜಲ್ದಿ ಬಂದಿರಿ.
ಆ ಮತ್ತೆ ನಾಷ್ಟ ಹಾಕ್ತೀರೇನು?
ನೀವ್ ಹೇಳ್ತೀರ
ಓ ಅಲ್ರಿ ಅಕ್ಕಾರ, ಹೋದ ವಾರ ಕರೆಕ್ಟ್ ರೊಕ್ಕ ತಕೊಂಡಿರಿ, ಈಗ ತ- ತ- ರೊಕ್ಕ ತುಂಬಕ್ ಆಗಲ್ಲ ಏನ್ರಿ ನಿಮ್ಗ?
ಸರ್?
ಒಳ್ಳೆ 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 ನಿಮ್ ಮನಿಗೆ ಬರ್ಬೇಕೇನ್? ನಾವ್ ಬಂದ್ ಬಂದ್ ನೋಡ್ರಿ, ಇಲ್ಲಿ ನಮ್ ಚಪ್ಪಲ್ ಎಲ್ಲಾ ಸೌದ್ ಹೋಗ್ಯಾವ.
ಹಾ,
ಸರ್ ನಾವ್ ರೊಕ್ಕ ತುಂಬತ್ರೊಳಗ ನೀವು ತಗೋತಿರ್ಲಾಕ್ರಿ ಹೊಸ ಚಪ್ಪಲ್ ರೀ.
ನೀವು ಕೊಲಿಲ್ಲ ಅಂದ್ರೆ ಮ್ಯಾಗಿನ ಸರ್ ನಮಗ್ ಓದಿತಾರ್ರಿ.
ಆ
ಅಲ್ಲಿ ಡ್ಯೂಟಿ ಮಾಡಕ್ ಹೋಗಿರ ಎದಕ್ ಹೋಗಿರ ಅಂತ ಕೇಳ್ತಾರ್ರಿ.
ಗೊತ್ತಾಗೋಲ್ಲ ಏನ್ರಿ?
ಸರ್ ನಾ ತುಂಬ್ತಿರ್ಲಾಕ್ರಿ ರೊಕ್ಕ ರೀ.
ಏನ್ ರೊಕ್ಕ ತುಂಬ್ತೀರಿ ನೀವ್? ಆಟ ತುಂಬ್ತೀರಿ ಅವ್ರೆಲ್ಲ ನಿಮ್ ಗೆಳತಿಯರೆಲ್ಲ ಬ್ಯಾಡ್ರಿ ಅಂತ ಹೇಳಿನಿ.
ಯಾ
ಮನಿಗ್ ಮನಿ ಮಠ ಕರ್ಯಾಕ್ ಹೋದ್ರ, ಅಯ್ಯೋ ಸರ್ ನಾನ್ ರೊಟ್ಟಿ ಮಾಡ್ತಾ ಇದೀನಿ ಸರ್, ಅಯ್ಯೋ ಸರ್ ನನ್ ಗಂಡ ಬರ್ತಾ ಇಲ್ಲ ಸರ್, ಅಯ್ಯೋ ಸರ್ ನನ್ ಗಂಡನ್ ಪಗಾರ ಆಗಿಲ್ಲ ಸರ್.
ಹಾ.
ಏನ್ ನಿಮ್ದ ನಡ್ಕೊ ತಗೊಂಡ್ರು?
ಬರೀ ಬರೀ ಇದೊಂದ್ ನೆವ ಕಲ್ತ್ ಬಿಟ್ರಿ ನೀವು.
ನಿಮ್ ಸಂಬಂಧ ನಮ್ ಪಗಾರ ಹಾಳಾಕತ್ತಲ್ಲಿ.
ಗಂಡಗ ರೊಕ್ಕ ರೊಟ್ಟಿ ಮಾಡಿ ಹಾಕ್ಲಿಲ್ಲ ಅಂತಂದ್ರೆ ರೊಕ್ಕ ಎಲ್ಲಿ ಕೊಡ್?
ಏ ಅಮ್ಮ, ನೀವ್ ಹನ್ನೆರಡು ಮಾತಾಡಕ್ ಹೋಗ್ಬೇಡ್ರಿ, ಕರಿಯೋರಮ್ಮ ಬರ್ರಿ.
ಕರೀರಿ ಎಲ್ಲಾ ಆ ಹೆಣ್ಮಕ್ಳು ಎಲ್ಲಾರ್ನು ಕರೀರಿ ಅವ್ರನ್ನ.
ನಿಮ್ದ ಕೆಲಸ ಮಾಡೋಣ, ನಮ್ದೇನ್ ಕೆಲಸ ಬಗ್ಸಿ ಇಲ್ಲ.
ಸರ್ ನಿಮ್ ಕೆಲ್ಸ ಬಗ್ಸೈತ್ರಿ, ಅದಕ್ಕ ನೀವ್ ಬಂದಿರ್ಲಾಕ್ರಿ ಸರ್.
ಹಾ ಕರಿವಾರಿ, ನನಗ್ ಗೊತ್ತೈತೆ ಅದು.
ಹಾ,
ಕರಿತೀನ್ರಿ ಸರ್, ಇಷ್ಟ ನಾ
ಹಾ ಕರಿ ಹೋಗ್ರಿ.
ಜಲ್ದಿ ಕರ್ರಿ, ಜಲ್ದಿ ಕರ್ರಿ.
ನಾ ರೊಕ್ಕ ತುಂಬಾಗಿಲ್ಲಲ್ರಿ ಸರ್, ನಂಗ್ಯಾಕ ಆವಾಜ್ ಮಾಡ್ತೀರಿ ಸರ್ ನೀವ?
ಹಾ ಕರೀರ್ ಹೋಗಮ್ಮ. ಅವ್ರು ಅವ್ರ ಯಾರ ಅವ್ರ ಮಲ್ಲಮ್ಮ ಅವ್ರ ಎಲ್ಲಿದಾರ?
ಮತ್ತೆ ಹಿಂಗ ಸಾವಕಾಶ ಹೇಳ್ರಲ್ಲ, ಅವಾಗಿನ್ ನೋಡತೇನ್ರಿ ನಾನು ರೀ. ಅವ್ರು ಇದಾರ್ರಿ, ಕರೆದ್ ಬರ್ತೇನ್ರಿ.
ಕರ್ರಿ ಅವ್ರನ್ನ.
ಅವ್ರ ಸಾವಿತ್ರಿ ಅಮ್ಮ.
ಆ, ಸಾವಿತ್ರಮ್ಮ ಇಲ್ಲೇ ಅದಾರ್ರಿ ಮುಂದ್ ಮನ್ಯಾಗ ಕರಿತೇನ್
ಏ ಹೋಗ್ರಮ್ಮ, ಕರ್ಬಾರ ಅವ್ರನ್ನ.
ಸರ್.
ಜಲ್ದಿ ಹೋಗ್ರಿ, ಜಲ್ದಿ ಕರ್ಕೊಂಬರ್ರಿ.
ತಗೊಂಡ್ ಬರ್ತೇನ್ರಿ.
ಹಾ.
ಏನ್ ಅಯ್ಯವ್ವ, ಇವ್ರ ರೊಕ್ಕ ತಗೊಳೋರ ವಾರಕ್ ರೊಕ್ಕ ಕೊಟ್ಟಂಗಿಲ್ಲ ಬಿಡಂಗಿಲ್ಲ. ಓ ಸಾವಿತ್ರಮ್ಮ, ಸಂಘದ ಸರ್ ಬಂದಾರ ಅಲ್ಲಿ ರೊಕ್ಕ ಕಟ್ಟಾಕ.
ಏನ್ರಿ? ಯಾರ್ ಬಂದಾರ?
ಸರ್ ಬಂದಾರ
ಸರ್ ಬಂದ್ರ ಸ್ವಲ್ಪ ನಿಲ್ಸ ಕೇಳ್ಬೇಕಲ್ಲ. ನಾ ಕೆಲಸ ಎಲ್ಲ ಕಸ ಹೊಡಿತಿಲ್ಲ, ಹಿತ್ಲ ಕಸ ಹೊಡಿತೀನಿ ಇಲ್ಲಿ ಬಂದ್ಬಿಟ್ಟು.
ಏ ಯವ್ವ, ಎರಡ್ ಮೂರ್ ತಿಂಗಳ ನಿನ್ನೂ ರೊಕ್ಕ ನಾ ತುಂಬಾದೇನ ಅಲ್ಲಿ ಒದರಾದಾರ ನನ್ನ ಹೆಸರ್ಲೆ.
ಏ ಉಪಕಾರ ಮಾಡಾಕತ್ತಿದಿ ನೀನೇ? ರೊಕ್ಕ ತಗೊಂಡಿದ್ದಿಲ್ಲ, ಏ ಸರ್ ಇಲ್ಲ ಇಟ್ಟಿದ್ದಿಲ್ಲ ನೀನ.
ಯವ್ವ ಲೋನ್ ಐತಿರಿ ರೊಕ್ಕ ಯಾರ್ ತಗೊಂಡಾರ ಯವ್ವ? ನಿನ್ ಲಾಲಿ ಲಿಪ್ಸ್ಟಿಕ್ ಕನ ರೊಕ್ಕ ಸಾಕಾಗನಿಲ್ಲ.
ತಡಿ, ಈಗ ಸೊ ಹೋಗ್ಬೇಕಲ್ಲ ಅಲ್ಲಿ ಸರ್ ಮತ್ತ ಹೋಗ್ಬೇಕಲ್ಲ.
ಸರ್ ಬಂದಾರ ಯವ್ವ ಬಾ.
ಸರ್ ಬಂದಾರ?
ಹಾ ಸರ್ ಬಂದಾರ.
ಗಿಡಕ್ ಸರ್ ಬಂದಾರ?
ಗಿಡ್ಡ ಸರ್ ಬಂದಾನ ಯವ್ವ, ಉದ್ದ ಸರ್ ಬಂದಾನ.
ಬಂದಾರ? ತಡಿ ಹಂಗಂದ್ರ. ಸರ್ ಬಂದಾರ.
ಯವ್ವ
ಸರ್ ಬರ್ರಿ ಸರ್, ಬರ್ರಿ ಸರ್, ಸರ್ ಆರಾಮದ್ರಿ? ಯಪ್ಪ ಆರಾಮದ್ರಿ ಸರ್, ಕುಂದ್ರಿ ಸರ್, ಸರ್ ಕುಂದ್ರಿ. ಆರಾಮದಿರಿ?
ಅರೆ ಅಲ್ಲ, ನನ್ನ ಏನ ಸರ್ ಮಾಡ್ರು ನಿನ್ನ ಮಗನ್ ತಿಳ್ಕೊಂಡೇವ ನೀ?
ಆರಾಮದ್ರಿ ಸರ್? ಸರ್ ನನ್ ಮಗ ಅಂತ ತಿಳ್ಕೊಂಡಿಲ್ರಿ
ಏ ಏನಮ್ಮ ಇದು, ಏನಿದ ರೊಕ್ಕ ಕಟ್ಟಲ್ಲಿ?
ಸರ್.
ಸರ್ ಇರ್ಲಿ, ಹಗರ್ ಮಾತಾಡ್ತೀನಿ.
ಸರ್ ಸಾರಿ ಸರ್, ಮಗ ಅಂತ ತಪ್ಪು ತಿಳ್ಕೊಬ್ಯಾಡ್ರಿ. ನೀವು ನಮ್ ಪಾಲಿನ ದೇವ್ರು ಸರ್. ಸರ್ ನೀವು ನಮ್ ಪಾಲಿನ ದೇವ್ರು ಸರ್.
ಹಾ ಹಾ
ಓ ದೇವ್ರೇನ್ರಿ?
ಸರ್ ನಮಸ್ತೆ ಸರ್, ಆರಾಮದ್ರಿ?
ನಮಸ್ಕಾರ ರೀ, ನಮಸ್ಕಾರ.
ಆರಾಮದ್ರಿ ಸರ್? ನಿಮ್ಗೆ ಲೇಟ್ ಆಗಿ ಮಾತಾಡ್ತೀನಿ, ಬೇಜಾರ್ ಮಾಡ್ಕೋಬೇಡ್ರಿ ಸರ್.
ಆರಾಮದೇರಿ? ಹಾ ಹಾ ಹಾ
ಸರ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊರಿ. ನೀರ್ ತರ್ಲಿ?
ಓ ಮೇಡಮ್, ನಮಗ್ ಕುರ್ಚಿ ಗಿರ್ಚಿ ಬ್ಯಾಡ್ರಿ.
ಹಾ
ಆ ಮಲ್ಲಮ್ಮ ಅವ್ರನ್ನ ಕರೆದು ಚಾಪಿ ತೊಂಬರ್ರಿ.
ಸರ್ ಕುಂತ್ಕೋರಿ
ಕರ್ರಿ ಮಲ್ಲಮ್ಮ.
ಮಲ್ಲ
ಏ ಬ್ಯಾಡ ಬರ್ರಿ,
ಸರ್, ಕುಂತ್ಕ ಸರ್, ಕುಂತ್ಕರಿ.
ಮಲ್ಲ ಮೇಲೆ
ಮಲ್ಲಮ್ಮ ಇಲ್ಲೇ ಅದಾಳ ಕರೆ.
ನಾ ಹಿತ್ಲ ಕಸ ಹೊಡತಿದ್ದ ಸರ್ ಬಂದಾರ ಅಂತ ಕರ್ಕೊಂಡ್ ಬಂದ.
ಹೌದಾ?
ಬಾ ಬಾ ಇಲ್ಲಿ ನಿಂದ್ರ ಬಾ.
ಬರೇ ವಾರ ವಾರ ಇದ ಹೇಳುದಾತ್ ನಿಮ್ದ.
ಏ ಹೋಗ್ರಿ ಬರ್ರಿ ರಾಣಿಯವ್ರ,
ಹಾ ಹಾ ಹಾ
ಬರ್ರಿ ಬರ್ರಿ ಜಲ್ದಿ ಬರ್ರಿ,
ಮಲ್ಲಮ್ಮ ಅವ್ರನ್ನ ಕರ್ಕೊಂಬರ್ರಿ. ಮೇಡಮ್ ಅವ್ರ ಬರ್ರಿ, ನೀವ್ ಹೋಗ್ರಿ, ಕರ್ಕೊಂಬರ್ರಿ ಅವ್ರ. ಏ ಹೋಗ್ರಿ, ಕರ್ದ್ ಹೋಗ್ರಿ.
ಸರ್ ಹೋಗ್ತೀನ್ರಿ,
ಹಾ ಹೋಗ್ರಿ.
ಜಲ್ದಿ ಬರ್ರಿ.
ಎಲ್ಲಾರ್ಗೂ ಕರ್ಯಾಕ ನಿಲ್ಸಿದಾರಿಲ್ಲ ನಾನು.
ನನಗ ಅವ್ನ ಎದಕ್ಕಾರ ಸಾಲ ಕೊಟ್ಟೇವನ ಅಂತ ಹೇಳಿ. ಆ ನೀ ಬೇಷ್ ಕೈ ಹಚ್ಚಪ್ಪ,
ಏ ಆದ ಏನ ಇಲ್ರಿ, ಚಾ ಕುಡ್ದ್ ಬರ್ತೇನ್ರಿ.
ಚಾ ಕುಡ್ ಬರ್ತೀಯ?
ಆ, ಏನ್ರಿ ಸರ ನೀವ್ ಹಿಂಗಂದ್ರ ಜಲ್ದಿ ಬರ್ತೇನ್ರಿ. ಹಾ ಸ್ವಲ್ಪ ನಿಂದ್ರಿ.
ಹ್ಮ್ ಚಾದ ಅಂಗಡಿ ಕಡೆ ಐತಿ,
ಹಾ ಏ ಇಲ್ಲ ಐತ್ರಿ, ಇಲ್ಲೊಂದ್ ಐತ್ರಿ ಸಣ್ಣ ಹೋಟೆಲ್ ರೀ, ಬಡ್ರು ಮನುಷ್ಯರ ನಾವು.
ಹೋಗು. ಆ ಅಮ್ಮ, ಅವ್ರು ಸ್ವಲ್ಪ ಮಲ್ಲಮ್ಮ ಅವರು ರೊಕ್ಕ ಕೊಡಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ತೀರ ಮನಿ.
ಹ್ಮ್ ಅವ್ವ ಅವ್ವ
ಏ ಮಲ್ಲಿ, ಏ ಮಲ್ಲಿ ಬಾರಯ್ಯವ್ವ, ಸಂಘದವ್ರು ಬಂದಾರು.
ಮಾವ ನಿಲ್ ಒಂದಿಟ್ ಲೈನ್ ಮೇಲೆ.
ಅಯ್ಯೋ ನಿನ್ನ ಮಾವ, ಮಾವ ಎಲ್ಲಿ ಹಾಕೋತಿ?
ಹೇಳವ್ವ. ಅವ್ವ ಇಲ್ಲಿ ಹೇಳ, ಇರ್ಲಿ, ನಮ್ಮ ಮಾವಂದಿತ್ತದ ಹೇಳ.
ಏ ಮೊಬೈಲ್ ಐತಿ ಅದ, ರೊಕ್ಕ ಅಲ್ಲ. ಏನ್ ನಿನ್ನ ಮಾವಂದೈತಿ?
ಹೇಳ ಏನಾತ ಹಂಗ ಹೇಳ.
ಹಿಂಗ್ಯಾಕ ಮುಲ್ಯತಿ? ಸಂಘದವ್ರ ರೊಕ್ಕ ಕಟ್ಟಕ್ ಕರತಾರ ಯವ್ವ.
ಎಲ್ಲಿ ಅದ ನಾವ?
ಇಲ್ಲ ಅದಾರ ಯವ್ವ.
ಯಾರ ಗಿಡ್ ಮುನ್ಯಾ
ಹ್ಮ್ ಯವ್ವ ಸರ್ ನವ್ವ ರೊಕ್ಕ ನೀ
ಅವಂಗೇನ್ ಸರ್ ಅಂತಿ ಬಿಡ ನೀನ.
ಮತ್ ಏನ್ ಹೇಳ, ರೊಕ್ಕ ಕಟ್ಟಕ್ ಬಾರವ್ವ.
ಹೇಳ ರೊಕ್ಕ ಕಟ್ಟ ಬರ್ತಾನೀಗ, ಇಲ್ಲೇ ಬರ್ತಾನ, ಬರ್ತಾನೀಗ.
ಎಲ್ಲಿ ಹೋದ ನಿನ್ನ ಗಂಡವ? ನಿನ್ನ ಮಾವ?
ಅದಕ್ಕ ಕಾಯತನ ಹೊರಗ.
ಆ ತಗೋ ಬಾ.
ಬರ್ಲಿ
ಏ ಬಾರ ಯವ್ವ, ಯವ್ವ ಬಾರ ನಮ್ಮವ್ವ, ನಿನ್ ಕಾಲ್ ಬೀಳ್ತಾನ ಬಾರವ್ವ.
ಬರ್ಲಿ. ಹಾ ಚಾಪಿ ತರ್ತನ ಒಂದ ಅವಂಗ ಹಾಸಿ ಕುಂದ್ರ ಸಾಕ್.
ಎದಕ್ಕ ಹಾಸು ಕುಂದ್ರ ಸಾಕ?
ಹಾ ತಗೊಂಬರ್ತೀನಿ.
ಮತ್ ನಾ ಏನ್ ಬೇರೆ ತಿಳ್ಕೊಂದಿನ್ ಬಾ. ಹಾ ಬಾ ಜಲ್ದಿ ಬಾ.
ಹ್ಮ್ ಅವ್ವ
ಚಾಪೆ ಹಾಸ್ಕೊಂಡ್ ಮಲ್ಕೊಂಡಿ ಏನ್ ಚಾಪಿ ತಗೊಂಡ್ ಬರತಿ?
ಏ ಬಾಯ್ನಿ ತಗೊಂಬನ್ನಿ ನೋಡಿ ಈಗ. ಬನ್ನಿ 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 ಹ್ಮ್ ಬನ್ನಿ ನೋಡಿ.
ಬಾರವ್ವ ಜಲ್ದಿ ಬಾ, ಅಲ್ಲಿ ಒದ್ರದಾರ ನಂಗ್ ನೋಡ್ ನೋಡು ಬಾ. ಎಷ್ಟು ನುಲ್ಕೊಂಡ್ ಬರ್ತೀರವ್ವ ಬಾ
ಹಾ ಬನ್ನಿ ನೋಡಿ.
ಬಾ.
ಎಲ್ಲಿದ ನಾವು ಗಿಡ?
ಇಲ್ಲಿದಾರ ನೋಡ್.
ಸರ್ ಆರಾಮ್ರಿ?
ಹಾ ಆರಾಮವ್ವ, ನಮಸ್ಕಾರ.
ನಮಸ್ಕಾರ ಸರ. ಹಾಸ್ತನ್ ತಡ್ರಿ
ಹ್ಮ್
ಸರ್. ಹಾಸಿನ ಬರ್ರಿ ಮಾಡೋಣ
ಆ
ಸರ, ಮೀಟಿಂಗ್ ಮಾಡೋಣ ಬರ್ರಿ ಅನ್ನಿ.
ಹಂಗಂದೆವ್ವ,
ಬಾ ಅವ್ವ.
ಬಂದ್ರಿ.
ಹಾ
ಇದು ರೀ
ಏನ್ರಿ?
ಅಲ್ಲ, ನಿನ್ನ ಆಕಳ ಕರ್ಯಾಕ ಏನಾಗಿತ್ತ ನಿನಗ?
ರೊಕ್ಕ ತಗೋ ತಗೊಂಡ್ ಮತ್ತ ನನಗ ಹಿಂಗ ಮಾಡ್ತಾರ್ರಿ, ಹಿಂಗ ದುಗಸ್ತಾರ. ನಾ ಮನಿ ಮನಿ ತಿರ್ಗ್ಯಾಡೋದಾಗೈತ್ರಿ ಸರ್.
ಅದೇನಾರ ಮಾಡ್ರಿ. ಮೇಡಮ್ ಏನ್ ಮಾಡತ್ತೀರಿ ನೀವು?
ಏನಿಲ್ರಿ ಸರ.
ಸುಮ್ಮನಿರಮ್ಮ.
ಹಾ
ಏ ಮುಖ ಯಾಕ್ ತೋರ್ಸನಿಲ್ಲಿಕ್ಕೆ?
ಏ ಕಪ್ ಕೊಂಡ್ರೆ ನಿಮ್ಮ
ಏ ಮುಖ ಯಾಕ್ ತೋರ್ಸನಿಲ್ಲಿಕ್ಕೆ?
ಕಪ್ ಕುಂದ್ರ ನೀನು ನೋಡ್ಬ್ಯಾಡ್ರಿ ನಂದ.
ನಿಂದೇನ್ ನೋಡತ್ತೆ? ಒಬ್ಬ ಮುಖ ತೋರ್ಸ್ನಿದ.
ಅದ ಮಕ ನೋಡ್ಬ್ಯಾಡ್ರಿ ನಿನ್ ಗಪ್ಪಿರ. ಏ ಹೋಗ ಕಡೆ, ನಂದೇನ್ ನೋಡ್ತೀವಿ ನೀ?
ಏ ಅಮ್ಮರ ರೊಕ್ಕ ತರ ರೊಕ್ಕ
ಹ
ಹಾ
ಮಲ್ಲಮ್ಮವ್ರ ರೊಕ್ಕ
ರೊಕ್ಕ ಮೊದಲು ಆಕಿ ಕಡೆ ಇಸ್ಕೋರಿ ಮೊದಲು.
ಸರ್ ಮೊದ್ಲು ಮುಖ ತೋರ್ಸೋಣ
ಮಕ ತೋರ್ಸುದಿಲ್ರಿ ನಾ.
ಏ ಅಮ್ಮ ನೀವ್ ಏನಾರ ಮಾಡ್ಕೊಂತವ್ರ ನಮಗ್ ಯಾಕ್ ಬೇಕು?
ಬಿಸಿಲ್ ಹತ್ತದೈತ್ರಿ, ಬಿಸಿಲ್ ಕೈ ಎಲ್ಲ ಕರ್ರಗ.
ಅರಿ
ಬಿಡ ನೀನ ಬಿಡು.
ನಮಗೆ ನೆಳ್ಳ ಹತ್ತೇನ್ರಿ?
ಕಿಲೋ ಕಿಲೋ ಮೇಕಪ್ ಹಾಕೊಂಡ್ ಬಿಸಿಲು ಹತ್ತೈತೆ ಅಂತ ಈಕಿಗೆ. ಹ್ಮ್
ನೋಡೋಣ ನೀ ಹೆಂಗ ಮೇಕಪ್ ಹಾಕಿ ಅಂತ.
ನಾ ಹಾಕಿಲ್ಲ ಕುಂದ್ರ ನೀ ಗಪ್ಪ.
ಏ ಅಮ್ಮಾರ ಕೊಡ್ರಿ.
ಸರ್
ಕೇಳ್ರಿ ಸರ್, ಕೇಳ್ರಿ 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 ನೀವು.
ಸರ್ ನಮ್ಮ ಮನೆಯವ್ರು ಇಲ್ರಿ
ಏ ಸತ್ರೇನ್ರಿ?
ಸರ್.
ಮತ್ತೇನ್ ಮಾತಾಡ್ತೀರಿ ನೀವು?
ಸರ್ ಬಿಡ್ತಾನ್ರಿ ಸರ್.
ಆ ಬಿಡ್ತ
ನಮ್ಮ ಮನೆಯವರು ಚಿಕನ್ ತರಕ್ ಹೋಗ್ಯಾರ್ರಿ,
ಚಿಕನ್ ತರಾಕ್ ಹೋಗ್ಯಾರ, ಚಿಕನ್ ಫ್ಯಾಕ್ಟ್ರಿಗೆ ಹೋಗ್ಯಾರ ಅವ್ರು.
ಚಿಕನ್ ತರಕ್ ಹೋಗ್ಯಾರ್ರಿ. ಬಟ್ ರೊಕ್ಕ ಇಲ್ರಿ, ಅಲ್ಲೂ ಉದ್ರಿ ಇಟ್ಟು ಚಿಕನ್ ತರಾರ ಅದಾರ್ರಿ.
ಹಾ ಹಾ
ಅವ್ರ ಹೇಳ್ಯಾರ್ರಿ ನೆಕ್ಸ್ಟ್ ಟೈಮ್ ಕಟ್ತೀವಿ ಅಂತ ಹೇಳು ಅಂತ ಹೇಳ್ಯಾರ್ರಿ.
ಇಷ್ಟ
ಸಂಗೀತ ರೊಕ್ಕ ನೆಕ್ಸ್ಟ್ ಟೈಮ್ ಕಟ್ತೀವಿ ಅಂತ ಹೇಳ್ಯಾರ್ರಿ
ಏನ್ರ ಮಾಡ್ರಮ್ಮ, ರೊಕ್ಕ ಕೊಡ್ರಿ ರೊಕ್ಕ.
ಸರ್.
ಹ್ಮ್
ಹಾ ಸರ್, ಮುಖ ನೋಡ್ತೇವ್ರಿ ಸರ್.
ಏ
ಸರ್ ಆ ಎಮ್ ಯಾವಾಗ ನೋಡ್ದ ಮುಖಕ್ ಮಾರಿ ಹಾಕೊಂಡ್ ಒಳಗ ಇದ್ ಬಿಡ್ತಾಳ್ರಿ.
ಹ್ಮ್
ಅಮ್ಮ ನಿಮ್ದು ಪರ್ಸನಲ್ ನಾವ್ ಕೇಳಾಕ್ ಬಂದಿಲ್ಲ, ನಮ್ದೇನ್ ಕೆಲ್ಸ ಅದು.
ಹಾ
ಅಮ್ಮ ನೀ ರೊಕ್ಕ ಕೊಡಮ್ಮ.
ಸರ್, ನಾ ಆಮೇಲೆ ಕೊಡ್ತೇನ್ರಿ.
ಇಲ್ಲ ನೋಡಿ ಇಲ್ಲ ನೋಡಿ ಗಪ್ಪಿರ, ಹೇಳೋದ್ ಕೇಳೊಂದಿಟ್ಟ. ಅವ್ರಿಗೆ ಯಾರು ತೋರ್ಸುದ್ ಬೇಡ, ನೀ ಒಬ್ಬಾಕಿ ನೋಡ.
ಹಾ ಹಾ
ಹ್ಮ್ ನೋಡ್ತಿ
ಅದ
ಮತ್ ನಂಗೆ ಯಾಕ
ನಾನ್ ನಾನ್ ನೋಡ್ತೀನಿ, ನಾನ್
ಇದು ಬರ್ರಿ
ನೋಡ್ತಿ
ನೋಡ್ತೀನಿ ಸರ್.
ಅವ್ರು ಸಂಗೀತ ಅಮ್ಮ ಅವ್ರು.
ಸರ್ ನಾನ್ ನೋಡ್ಬೇಕ್ರಿ ಸರ್.
ಸರ್?
ನೀವ್ ಏನು ಮಾತಾಡ್ಬೇಡ್ರಿ ಈಗ ಸರ್, ನಾವ್ ನೋಡ್ಬೇಕ್ರಿ,
ಅವ್ರು
ನೋಡ್ತಿ
ನಮ್ ಮುಖ ನೋಡ್ಬೇಕ್ರಿ ಸರ್. ಸರ್ ಪ್ಲೀಸ್.
ನೋಡ್ತಿ ನೋಡಂಗಾರ.
ಹಾ ನಾನು ಒಳಗೆ ಬರ್ಲೆ?
ಹ್ಮ್ ಬಾ.
ಏನದ ಏನದ
ಈಕಿಗೆ ಹೇಳಿ ಇನ್ಯಾ ಬೊಬ್ನಿಗಾಗ ನೋಡ್ಬೇಡ ಅಂತ ಹೇಳಿ.
ಏನದ?
ನೋಡ್ಬೇಡ
ನಾನ್ ನೋಡ್ಲಾ
ಯಾಕ ರೊಕ್ಕ ಕೊಡಮ್ಮ ನೀವು,
ಸರ್. ಒಂದ್
ಸರ್? ಹಾರ್ಟ್ ಅಟ್ಯಾಕ್ ಬಂದಂಗ ಮಾಡತಾಳ್ರಿ ಆಕಿ.
ನೋಡ್ಬೇಡ.
ಯಕ್ಕ ಪಾರ್ಲರ್ ಹೋಗ ಯಕ್ಕ, ನಿನ್ ಕಾಲ್ ಬೀಳ್ತೀನಿ.
ಅವ್ವ
ಯಾವ ನಿನ್ ಕಾಲ್ ಬೀಳ್ತೀನಿ, ಪಾರ್ಲರ್ ಹೋಗಿ ನಾನು ಪಾರ್ಲರ್.
ರೊಕ್ಕ ಕೊಡ್ರಿ. ಓ ನಾ ನಿಮ್ ಕಾಲ್ ಬೀಳ್ತೀನಿ, ಕೊಡ್ರಿ ರೊಕ್ಕ.
ಸರ್ ಸರ್ ಬ್ಯಾಡ್ರಿ.
ಪಾರ್ಲರ್ ಅನ್ಬೇಡ, ರೊಕ್ಕ ಇಲ್ಲ ನನ್ ಕಡೆ.
ಒಳ್ಳೆ ಬೇಸ್ ಹಚ್ಚಾರ ಇವ್ರ. ರೊಕ್ಕ ಕೊಡಂದ್ರ ಅದು ಮಾಡ್ತೀನಿ.
ಹಂಗಂದ್ರ ನಿನ್ ಥೈರಾಯ್ಡ್ ಪ್ರಾಬ್ಲಮ್
ಇಲ್ಲ, ಮುಲ್ವಾದಿ ಪ್ರಾಬ್ಲಮ್ ಐತಿ.
ಅಯ್ಯೋ
ಯಮ್ಮ ಅದ ಏನಾರ ಹೋಗ್ಲಿ, ರೊಕ್ಕ ಕೊಡ್ರಿ.
ಸರ ಸರ್ ಈ ಜರ ನಾವು ಇಲ್ಲಿ ಮುಂದದೇವಿಲ್ರಿ ಸರ್,
ಕೊಡ್ತೀವ್ರಿ ಸರ್.
ಹಾ ಮುಂದಿದ್ರ ಏ ಅಮ್ಮ ಸಾಯ್ತ್ರಮ್ಮ ರೊಕ್ಕ ಕೊಡು.
ಒಂದ್ ಸ್ವಲ್ಪ ನಮ್ ಕಿವಿ ಕೇಳಿಸ್ತಾವ್ರಿ ಸರ್.
ಸರ್ ಕೊಡ್ತೀನಿ ತಡೀರಿ ಸರ್, ಏಟ್ ಮಾಡ್ತೀರಿ?
ಹಾ ಕೊಡು. ಹಾ ನೋಡಲ್ಲ
ಹ್ಮ್
ಯಾವ ಎಷ್ಟ್ ಏನ್ ಕಟ್ಕೊಂಡ್ ಬಂದ ಯಾವ ಇದ?
ಅದ ಅಂತ ನಾನು
ಹಾ, ಎಷ್ಟ್ ಎಲ್ಲಾನು ಸರ್ ಸರ್ ಎಲ್ಲಾ ರೊಕ್ಕ ಕೊಡ್ತಾರ.
ಸುಮ್ಮನೆ ಯಾವ ರೊಕ್ಕ ಕೊಡಾತ ಇಲ್ಲಿ ಸಾಕು, ಹೆಂಗ್ರ ಕಟ್ಕೊಂಡ್ ಬರ್ತಿದ್ದೆ.
ಏ ಏನ್ ಜರ್ಸದ ಏವ?
ಕೊಡ್ತಾ ತಗೋ ಹಿಡ್ಕೊಂಕೆ.
ತಡಿ, ನಿನಗ್ಯಾಕ?
ಅವು ಈಕಿ ರೊಕ್ಕ
ಇನ್ನ ನೂರ್ ರೂಪಾಯಿ ಎಲ್ಲದಾವ?
ನಾ ಸರ್ ಕೂಡ ಮಾತಾಡ್ಬೇಕು, ನೀನ್ ಕೂಡ ಮಾತಾಡೋದಿಲ್ಲ ನನಗ. ನೀ ಸಂಘ ಕಟ್ಕೊಳಕ್ ಬಂದಿದ್ದಿ, ಸರ್ ಕಟ್ಕೊಳಕ್ ಬಂದಾರ.
ಯವ್ವ ತುಂಬ, ಯವ್ವ ನಿನ್ನ ಅದಕ್ಕೆ ಆತ ತುಂಬ್ಕೊ ಕೊಡಲಿ.
ಹ್ಮ್ ಬಾಳ ಆತಿಕಿ ಕೊಡೋದು ಇಪ್ಪತ್ತು ರೂಪಾಯಿ ಮಾತಾಡೋದ.
ಹಾ ಬಾಳ. ಹಾ
ನೀ ಸುಮ್ನೆ ಇರು ಆಯ್ತಾ, ನಿಂದು ನೋಡ್ಬಿಟ್ಟಿದೀನಿ ನಾ ಈಗ.
ಹ್ಮ್ ಹ್ಮ್ ಹ್ಞೂ ಹಂಗ ಹೇಳ ನೋಡಣ್ಣ
ಅಮ್ಮ ಕೊಡ್ರಿ.
ಲೇಟ್ ಮಾಡ್ತಾನ.
ಅಯ್ಯೋ ಆ ಮಾಡ್ತಾನೆ ಒಕ್ಕ ಹೆಂಗ್ ಇಸ್ಕೊಂಡಿ ಅವ್ವ?
ಹ್ಮ್ ಕೊಡತ್ನ್ಯಾಗ ಹೇಳ್ತಾನ ನನಗ.
ಹಾ ಹಾ ಆಯ್ತು ಹೇಳತ್ತ. ಏ ಕೊಡಮ್ಮ ರೊಕ್ಕತ.
ಹ್ಮ್
ಏನಮ್ಮ ಅದೇನೋ ಜಾತ್ರೆ ಜಂಪರ್ ಪೀಸ್ ತಯಾರಿ ಮಾಡ್ದಂಗ ಮಾಡತ್ತಿಲ್ಲ, ಇದೇನಿದು?
ಅವ್ರ ಹೇಳೋಗ್ಯಾರಿ ನೆಕ್ಸ್ಟ್ ಟೈಮ್ ನೀವು ಕಟ್ಕೊಳಕ್ ಬರ್ತಿಲ್ಲ ಸಂಘ, ಅವಾಗ ನೂರ್ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಯಾರ್ರಿ. ಎಲ್ಲಾ ಸೇರ್ಸ್ಬಿಟ್ ಕೊಡ್ ಸರ್. ನಗತಾರ್ರಿ ಈಕಿ.
ಆ
ಆಕಿ ನಗಾತಾಳ್ರಿ, ನಾವ್ ಒಬ್ಬ ಆಕಿ ಅಲ್ಲ. ಹ್ಮ್
ಸರ್ ಇಬ್ರು ನಗತಾರ್ರಿ. ನಾ ನೆಕ್ಸ್ಟ್ ಟೈಮ್ ಕಟ್ಟಲ್ ನೋಡ್ರಿ, ರೊಕ್ಕ ಕಟ್ಟಲ್ ನೋಡ್ರಿ.
ಅಯ್ಯ
ಅಯ್ಯೋ ನಾನಾಗೋದಕ್ಕೂ ಈಕಿನಾಗೋದಕ್ಕೂ ನಿಂಗ್ ರೊಕ್ಕ ಕಟ್ಟೋದಕ್ಕೂ ಏನಯ್ಯವ ಸಂಬಂಧ?
ಹ್ಮ್ ಎಬ್ಸಾಳ ಗುಡುಗಳೇ.
ಏ
ನಿನ್ನ ಗೆದ್ದಿಲ್ ತಗೋ
ಏನ
ಮೂಲವಾದಿ.
ನನ್ನ ಮುಲಾದಿಗ್ ಬರಬೇಡ ನೀನು.
ಏ ಅಪ್ಪ ಕುಂದ್ರಪ್ಪ, ಸಾಕಾಗ್ಬಿಟ್ಟೈತ್ ನನಗ.
ನೋಡ್ಲಾ ಈಕಿನ ಮುಲಾದಿ ಗತಿ ಮಾರಿ ಮಾಡ್ಕೊಂಡ ನಾನು ಮುಲಾದಿ ಬಗ್ಗೆ ಮಾತಾಡ್ತಾಳ ಈಕಿ.
ಏ ಅಮ್ಮ ನೀನ ರೂಪಾಯಿ ಯಾವಾಗ ಕೊಡೋರು?
ಸರ್ ನೆಕ್ಸ್ಟ್ ಟೈಮ್ ಬರ್ತೀರಲ್ರಿ, ಅವಾಗ ಕಟ್ಬಿಡ್ತೇನ್ರಿ ಸರ್.
ಆಯ್ತು ಹೋಗ್ರಿ,
ಹ್ಮ್ ಹೋಗ
ಆಯ್ತ್ರಿ ನಂದು.
ಆಯ್ತು ಹೋಗ್ರಿ.
ಯವ್ವ ನೂರ್ ರೂಪಾಯಿ ತಗೊಂಡ್
ಬದ್ನಿಕಾಯಿ ತಿನ್ನತ್ತ ಬದ್ನಿಕಾಯಿ
ಹುಷಾರು, ಮೂಲವಾದಿ ಕುಂದ್ರಾಕ್ ಬರಲ್ದು.
ನೋಡ್ತೇನ ಬಾ ನೋಡ್ಬಾ.
ನಾ ಯಾಕ್ ನೋಡ್ಲಿ?
ಓ ಯವ್ವ,
ನಾ ಏನ್ ಅಂತರ್ಗೆಟ್ ನಿಂತಿಲ್ಲ.
ಹೋಗ್ ಗೊತ್ತೈತಿ. ಹ್ಮ್ ಭಾಳ ಮಾಡಕ್ ನೀನು
ಓ ರಾಣಿಯವ್ರೆ ರೊಕ್ಕ ತರ್ರಿ.
ಸರ ನಂಗ್ ಹೋದ್ರ ಬೇಡ್ರಿ, ನೀವು ಬೇರೆದವ್ರಿಗೆ ಹೋದ್ರಾಗ ನಂಗ್ ಹೋದ್ರಾಕ ಹೋಗ್ಬೇಡ್ರಿ.
ಹಾ ತರ್ತಾರ್ರಿ,
ಹಾ ಸಂಘದ ಎಲ್ಲಾರ್ಗು ಹೆಂಗಸರಿಗೆಲ್ಲ ನಾ ಗೋಳೆ ಮಾಡಿ ನಿಮ್ ಸಂಘ ಕಟ್ಟಿ ಕೊಟ್ಟೇನ್ರ.
ಹಾ ತರ್ತಾರ್ರಿ.
ನಂದೆಲ್ಲಾ ಕರೆಕ್ಟ್ ಐತ್ರಿ.
ಏ ಕರೆಕ್ಟ್ ಐತ್ ನೋಡ್ರಿ ತರ್ರಿ ರೊಕ್ಕ.
ಗೊತ್ತಾಕತ್ತ.
ಮತ್ತ ಕರೆಕ್ಟ್ ಇದ್ರ ನಂಗೆ ಯಾಕ್ರಿ ಸರ್ ನೀವ
ಹ್ಮ್
ಯಮ್ಮ ನೀವು ನಮಗ ಮಾತಾಡುವಂತ ಅಧಿಕಾರ ಇಲ್ಲ ಸರ್, ರೊಕ್ಕ ತರ್ರಿ.
ಹಾ ಸರ ನೀವು ರೊಕ್ಕ ಹಾಸ್ಕೊಂಡ್ ಅಟ್ಟ ಹೋಗ್ರಿ, ಭಾಳ ಮಾತಾಡ್ಬೇಡ್ರಿ ನೀವು.
ತಗೋರಿ.
ಅಯ್ಯಯ್ಯ ನಿಂದೇಟ ಅವ್ವ ಮುದುವೆ ಅಷ್ಟೇ ಮುದ್ಗುಬಿ.
ಹಾ ನಂದೆ ನೀ ನನಗ ಮುದುಗಬೇಕಂತಿ, ನಿನ್ ರೊಕ್ಕ ಕೊಡ್ತೇನೆ ತೋರಿಸ್ತೇನೆ ನನಗ.
ನಾನು ಕರೆಕ್ಟ್ ನಾನು ಕರೆಕ್ಟ್ ಅದಾವಿಲ್ರಿ, ನೀವು ಕರೆಕ್ಟ್ ತುಂಬ್ಕೋರಿ ಸರ್.
ಆಯ್ತ್ ನೋಡ್ರಿ,
ಹೇಳ ನಾನು ಎಟ್ ಕೊಡೋದ ಹೇಳಿ ಮುನೆ.
ಹಿಂಗ್ಯಾಕಿದ ಎಬಸ್ಲಿ ನೋಡು.
ಆಯ್ತ್ ನೋಡ್ರಿ,
ಅವ್ ನೋಡಿದವ್ರಿಗೆ
ನಾ ಹೋಗ್ಲಿರಿ,
ಆಯ್ತು ಹೋಗ್ರಿ.
ಲಪಡ
ನಂದ್ ಹೋಗ್ಲಿರಿ, ನಂದ್ ಮುಗಿತಿಲ್ರಿ ಎಲ್ಲರಿ.
ಹಾ ಹೋಗ್ರಿ.
ಹಾ
ನಾ ಪೈಲಾನ ಹೇಳ್ತೇನ್ರಿ ಸರ.
ಹಾ
ಏನ್ರಿ ನಂದೆಲ್ಲಾ ಕ್ಲಿಯರ್ ಐತ್ರಿ. ಅದ ಈಕಿದ್ರಿ ಆ ಸಾವಿ ಇದ ಸಾವಿತ್ರಿದಿ ಈ ಮಲ್ಲಿದ್ರಿ ಆ ಸಾವಿತ್ರಿ ಇದ್ರಿ ಒಟ್ಟ ನನ್ ಉಸಾಬರಿಗ್ ನಾ ಅವ್ರ ಬರ್ದಂಗ್ ನೀವ್ ನೋಡ್ಕೋಬೇಕ್ರಿ.
ಆಯ್ತ ನೋಡ್ರಿ,
ಹಾ ರೀ. ಏ ಆಮೇಲ್ ಮತ್ ಇಲ್ಲಿ ಕರೆದ್ಕೊಂಡ್ ಬಂದ ಕರ್ಕೋರಿ ಅವ್ರ ಕರ್ಕೋರಿ ಇವ್ರ ಕರ್ಕೋರಿ ಅಂತಂದ್ರ ನಾ ಎಲ್ಲಿ ಹೋಗ್ಬೇಕ್ರಿ?
ಆಯ್ತು ಆಯ್ತು ಆಯ್ತು.
ನನ್ ಗಂಡ ಹೋಯ್ಕೊಳತನ್ರಿ.
ಹೋಗ್ ಹೊಯ್ಕೊಲ್ಲ ಹೋಗ್ ಹಂಗ ನೀ.
ಇಲ್ಲ ಇಲ್ಲ ತಗೋರಿ.
ಈಕಿ ಈಕಿಗ್ ನೋಡಿ ಅಂತ ಪೈಲಾ ಹೋಯ್ಕೋತನ್ರಿ.
ಇಲ್ಲ ಅದ
ಹ್ಮ್ ಗೊತ್ತೈತ್ ಹೋಗ ನೀನ ಹೋಗು, ನಿನ್ ಗಂಡ ಎಟ್ ಸೂರ್ದನ ಗೊತ್ತೈತಿ ನನಗ.
ಏ ನೀನ್ ಹಿಂಗ ಹಿಂಗ ಆಯ್ತ ಎಲ್ಲಿ ಹೋಗ್ಲಿರಿ?
ಆಯ್ತು ಆಯ್ತು ಆಯ್ತು.
ಅವಾಗಿಂದ ನಂಗ್ ಕರ್ಕೊಂಡ್ ಕರ್ಕೊಂಡ್ ಇಲ್ಲಿ ಬಂದ್ ಕುಂದ್ಸಿರ್. ನಾ ಎಲ್ಲಾ ಅಡಿಗೆ ಮಾಡಿಲ್ರಿ, ಏನು ಮಾಡಿಲ್ರಿ. ಇನ್ನ ಹಾಸಿಗೆ ಹಂಗ ಬಿದ್ದೈತ್ರಿ, ನಾ ಇಲ್ಲೇ ಕುಂಡಾಕಿರಿ.
ನನಗ್ ಚಾಪಿ ಹೊಸನಾಗಿ ಎದ್ ಹೋಗ, ಎದ್ ಹೋಗ ನೀನ್, ಎದ್ ಹೋಗು.
ಹಾ ಏ ಇದು ಏ
ಏನೇದ್ ಹೋಗ, ಏನೇದ್ ಹೋಗು
ನೀ ಹೇಳ್ತಾನ ಕೇಳ ನನ್ ಮತ್ತ ಹೇಳ ಸರ್ ಈಕಿಗೆ ಮತ್ತ ಬಾಳ್ ಮಾಡ್ಯಾಳ ಮತ್ತ ಈಕಿ.
ಹೇಳ. ಆ ನಿಂಗ್ ರೊಕ್ಕ ನಾನ ತೆಗೆದು ಕೊಟ್ಟಿದ್ದೇನೆ, ಈ ಸಂಘದಾಗ ನಾನ ಕಟ್ಟಿದ್ದೇನೆ.
ನಾನ್ ಕೊಟ್ಟಿಲ್ಲ ರೊಕ್ಕ.
ರೊಕ್ಕ ಕೊಡ್ರಿ ನಿಮ್ಮ ನಿಮ್ಮ ಮಾಲಿಗಡಿಗಳ.
ಏ ಸೋಸರ್, ನೀವ್ ಹಿಂಗ್ಯಾಕ ಅನ್ನತ್ತೀರಿ? ನಾನ ರೊಕ್ಕ ಕೊಟ್ಟಿದ್ದೇನ್ಲಕ್ರಿ.
ಯಾಕೆ ಬರ್ತೀರ ನೀವು?
ಏ ಕೊಟ್ಟಾಗಪ್ಪ ನಾ ಕೊಡ್ತಾನ, ಯಾಕೆ ಮಾಡ್ತೇವ?
ಏ ರೊಕ್ಕ ತಾ.
ತಡಿ ಕೊಡ್ತಾನ
ಏ ಏನ್ ಅನ್ಸತ್ತೆ?
ಏ
ಏನ್ ಅನ್ಸ ಅವ್ವ, ಇದೆಂತ ಸ್ಟೈಲ್ ಯವ್ವನಿದ ಹಿಂಗ
ರೊಕ್ಕ ತೆಗಿಯತನ ಗಪ್ಪ, ಹಂಗ್ಯಾಕ್ ಮಾಡ್ತಿ? ಹಿಂದ್ ಇಟ್ಟಿರ್ತ ನಾಳೆ ಅಲ್ಲಿ ಕಾವ.
ಎಲ್ಲಿ?
ಎಟ್ ಬೇಕ?
ಹಾ ಬೇಕು ಮುನ್ನೂರು ರೂಪಾಯಿ ಐತಿ.
ಎಟ್ ಬೇಕ? ಎಟ್ ಐತಿ ಹೇಳ ನಂದು ಲಾಸ್ಟ್. ಮುನ್ನೂರ ಐತಿ ತಗೋ, ನಾಲ್ಕುನೂರ್ದ ನೋಡಿ ಇಟ್ಕೋ.
ಹ್ಮ್
ನೂರು ರೂಪಾಯಿ ನೀನು ಇಟ್ಟು ಹೆನಕ್ ಬಡ್ಕೋ. ಹ್ಮ್
ನಾ ಯಾಕೆ ಕೆನಕ್ ಮಾಡ್ಕೊಂಡು ಹೋಗು.
ನೀನು ಬಡ್ಕೋ.
ಆಯಾ ಹೋಗ.
ಹ್ಮ್
ಏ ರೊಕ್ಕ ಕೊಟ್ಟಿಲ್ಲ, ಎದ್ ಹೋಗ ಯವ್ವ, ಎಷ್ಟ್ ತಲಿ ತಿಂತಿ?
ಸರ ಲೋನ್ ಕ್ಲಿಯರ್ ಆತಿಲ್ರಿ?
ಹಾ ಆಯ್ತಮ್ಮ ಆಯ್ತು.
ಹೋಗಲ್ರನ ಹೋಗ್ತಾನ ನೋಡಿ.
ಹಾ
ಭಾಳ ಮಾಡ ನೀವು.
ಏ ಏನ್ ಎದ್ ಹೋಗತ್ತೆ? ಏ ಇದ ನೋಡಲ್ಲಿ ಕಾಣ್ಸದಿತ್ ನೋಡ.
ಅದು ರಾಣಿಯವ್ರ, ಇದು ಮುಂದಿನ ವಾರ ನೀವು ಇದ್ರಿ ಅಂದ್ರ ಬುಕ್ಕ ಇಲ್ಲ ಇರ್ತೀನಿ.
ಸರ್ ಹಾ ರೀ, ಹಾ ರೀ
ಅಂದ್ರ ಅಲ್ಲಿ ಆಫೀಸ್ಗೆ ಹೋಗಿ ನೀವು ಸಹಿ ಮಾಡಿ ಒಟ್ಟು ರೊಕ್ಕ ಒಪ್ಪಿಸಿ.
ಸರ್. ನೋಡ್ರಿ, ಪೆಲಾನ ಹೇಳ್ತೇನ್ರಿ ಸರ್, ನೀವ್ ಹಿಂಗ್ ಬಂದ ಬಾಯಿ ಬಾಯಿ ಮಾದು ಮಾಡ್ಬೇಡ್ರಿ ಸರ್, ಚಲೋ ಅನ್ಸಂಗಿಲ್ರಿ
ಅಲ್ರಿ, ಅಲ್ಲಿ ನಮಗೂ ರಿಸ್ಕ್ ಇರ್ತಾವಲ್ರಿ, ಮತ್ತೆ ಏನ್ ಮಾಡ
ಸರ್. ನಿಮ್ ರಿಸ್ಕ್ ಇರ್ತಾವ್ರಿ, ಬರೋಬರ್ ಐತ್ರಿ, ನಾವು ಒಪ್ಕೋತೇವ್ರಿ
ಹಂಗಲ್ರಿ ರೊಕ್ಕರ. ಇಲ್ಲಿ ನೋಡ್ರಿ, ಈಗ ನಾವು ನೀವು ಕರೆಕ್ಟ್ ನೀವು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ನಮಗ ರಿಸ್ಕ್ ಆಗ್ತಾರ್ರಿ.
ಸರ್. ನಾವ್ ಕರೆಕ್ಟ್ ತುಂಬತೇನ್ರಿ.
ನೀವು ತುಂಬ್ತೀರಮ್ಮ, ಇಲ್ಲ ಅಂತ ನಾವು ನೀವು ರೊಕ್ಕ ತುಂಬ್ತೀರಿ, ನೀವು ಕರೆಕ್ಟ್ ತುಂಬ್ತೀರಿ.
ಹಾ ರೀ ಸರ್. ನೀವು ಪರಿಸ್ಥಿತಿ ಅರ್ಥ ಮಾಡ್ಕೊರಿ. ಒಬ್ರ ಗಂಡ ಕುಡಿಯೋರ್ ಇರ್ತಾರ್ರಿ, ಒಬ್ರ ಗಂಡ ಇಸ್ಪೀಟ್ ಆಡೋರ್ ಇರ್ತಾರ್ರಿ. ಪಾಪ ಅವ್ರೆಲ್ಲಾ ರೊಕ್ಕ ತಗದ್ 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 ಹುಡುಗರ್ ಕೊಟ್ಟಿರ್ತಾರ್ರಿ.
ಹಾ
ಅವ್ರ ಗಂಡುಗಳು ತಿಳ್ಕೊಲಿಲ್ಲ, ಅವ್ರ ಗಂಡುಗಳು ಕೊಟ್ರಂದ್ರ ಅವ್ರ ತುಂಬಾವ್ರಿ ಸರ್. ನೀವ್ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋರಿ ಸರ್. ನಿಮ್ದು ರಿಸ್ಕ್ ಐತ್ರಿ, ನಾವು ಒಪ್ಕೋತೇವ್ರಿ.
ಅಲ್ಲಿ ನಿಮ್ಮ ಯಜಮಾನ್ರು ಬಂದ್ರು ನೋಡ್ರಿ.
ಐತ್ರಿ ಸರ್, ನಾವ್ ಬರ್ತೇನ್ರಿ.
ನಾನು ಕೊಡಮಟ್ಟ ಒಂದಾಗಿತ್ತು, ಕೊಟ್ಟ ಒಂದಾಗಿತ್ತು. ಈಕಿ ನೋಡ್ರಿ ಹಿಂಗ, ಇವ್ರು ನೋಡಿದ್ರೆ ಹಿಂಗ. ಎಲ್ಲಾರು ಹೇಳ್ತೀನಿ ನೋಡ್ರಿ, ಜೀವನದಾಗ ಯಾರು ಸಾಲ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಸಂಗೀತ ಸರ್ ಬಂದ್ರೆ ಸ್ವಲ್ಪ ಅವ್ರಿಗೆ ಮರ್ಯಾದೆ ಕೊಡ್ರಿ. ಭಾಳ ಕಷ್ಟ ಐತಿ, ಎಲ್ಲರಿಗೂ ತುಂಬಾ.